ದೇಶ ಅಂತೇಳಿ ಪ್ರೀತಿ ಮಾಡ್ತೀವಿ ನಾವು. ದೇಶ ಐತಂದ್ರೆ ನಮ್ಗೆ ದೇಶ ಅಂದ್ರೆ ಪ್ರಾಣ ಅಂತ ಹೇಳ್ತೀವಿ. ಬಗಲಿಗರನ್ನು ಪ್ರೀತಿ ಮಾಡೋದಿಲ್ಲ, ಬಗಲನ್ನು ನೋಡಿ ಅಸೂಯೆ ಪಡ್ತೀವಿ. ಅರೆ ಮನುಷ್ಯನ್ನೇ, ಬಗಲಿಗರ ಮನುಷ್ಯನ್ನೇ ನೀನು ಪ್ರೀತಿ ಮಾಡಿಲ್ಲ ಅಂದ್ರೆ ನಿನಗೆ ದೇಶ ಪ್ರೀತಿ ಎಲ್ಲೈತೆ? ಇಲ್ಲ. ಮನುಷ್ಯರೆಲ್ಲ ಮೋಸ ಹೋಗ್ತಾರ ಅಷ್ಟೇ. ಇಲ್ಲಿ ಇರೋರೆಲ್ಲರೂ ಕೂಡ ಈ ರಾಜಕೀಯ ವ್ಯಕ್ತಿಗಳನ್ನ ಹಿಡಿದು ಪ್ರತಿಯೊಬ್ಬರಲ್ಲಿ ಕೂಡ ಯಾರಲ್ಲಿ ಕೂಡ ದೇಶಭಕ್ತಿ ಅಸಲಿಲ್ಲ. ಐತಂತೇಳಿ ನಟಿಸ್ತಾರ ಅಷ್ಟೇ. ಯಾವಾಗ ಹಿಂಗ ಇಂಡಿಪೆಂಡೆನ್ಸ್ ಡೇ ಬಂದಾಗ, ರಿಪಬ್ಲಿಕ್ ಡೇ ಬಂದಾಗ, ಗಾಂಧೀಜಿ ಬಂದಾಗ ಫೋಟೋಗಳಿಟ್ಟು ಸ್ವಲ್ಪ ಆಡಾಡಿ ಸಲೀಟ್ ಗಿಲೀಟ್ ಹೊಡೆದು ಆ ನಾವು ದೇಶಭಕ್ತಿ ಐತಂತೇಳಿ ಹೋಗ್ಬಿಡ್ತಾರ. ಮತ್ತೆ ಏನ್ ಹೇಳು, ಒಬ್ಬನ ಮೇಲೆ ಒಬ್ಬನಿಗೆ ದ್ವೇಷ, ಒಬ್ಬನ ಮೇಲೆ ಒಬ್ಬನಿಗೆ ಅಸೂಯೆ. ಮೊನ್ನೆ ಆದ್ರೆ ಸ್ವಂತ ತಾಯಿನ ಮಗ ರೋಡ್ ನಲ್ಲಿ ಕಡಿದು ಸಾಯಿಸ್ತಾನ. ಅಲ್ಲ, ಸ್ವಂತ ತಾಯಿನೇ ಅವನು ಸಾಯಿಸುವಂತ ಪರಿಸ್ಥಿತಿನಲ್ಲಿ ಮಾನವ ಜಾತಿ ಹೋಗೋದಂದ್ರೆ ಎಲ್ಲೈತೆ ಇನ್ನು ಸ್ವಾತಂತ್ರ್ಯ? ನಾನು ಹೆಂಗ್ ಜೀವಿಸ್ಬೇಕು? ಕುಟುಂಬನೇ ಪ್ರೊಟೆಕ್ಷನ್ ಇಲ್ಲ ಅಂದ್ರೆ ಅವ್ರಿಗೆ ಏನಿರ್ತದಲ್ಲ, ನನ್ ಮಕ್ಳು ಇದಾರ, ನಾವ್ ಇದೀವಿ, ನನ್ ಕುಟುಂಬ ನನಗೆ ಪ್ರೊಟೆಕ್ಷನ್ ಅನ್ಕೊಂಡಿರ್ತಾರ. ಆ ಕುಟುಂಬನೇ ತಿರುಗಿ ಬಿದ್ದು ದಾಳಿ ಮಾಡಿದ್ರೆ ತನಗೆ ಇನ್ನೇನ್ ಸ್ವಾತಂತ್ರ್ಯ ಎಲ್ಲ ಐತೆ? ಇಲ್ಲ.